ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ threevarnanews. ಭೂಲೋಕದಲ್ಲಿ ಸೃಷ್ಟಿಸಿರುವ ವೈಕುಂಠ ನೋಡುವ ಅವಕಾಶ ನಮ್ಮ ತಾಲೂಕಿನ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ದೊಡ್ಡಬಳ್ಳಾಪುರ ತಾಲೂಕಿನ ನಮ್ಮ ವಡ್ಡರಹಳ್ಳಿಯಲ್ಲಿ.
ಇದು ವೈಕುಂಠ ಏಕಾದಶಿ ಕಾರ್ಯಕ್ರಮ ಮುಂಚೆಯಿಂದ ನಮ್ಮೂರಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷದಿಂದನೂ ವೈಕುಂಠ ಏಕಾದಶಿ ಮಾಡ್ತಾಯಿದ್ವಿ. ಮುಂಚೆ ಸ್ವಲ್ಪ ಸಿಂಪಲಲ್ಲಿ ಮಾಡ್ತಿದ್ವಿ. ಊರಲ್ಲಿ ಊರಲ್ಲೇ ಊರಿನ ಜನನೇ ಮಾತ್ರ ಸೇರಿಸ್ಕೊಂಡು ಮಾಡ್ತಾಯಿದ್ವಿ. ಹಂಗೆ ಪ್ರಚಾರ ಆಗ್ತಾ ಆಗ್ತಾ ಜನ ಅವ್ರ ತಾವಾಗೆ ವೆಂಕಟೇಶ್ವರನ ದೇವಸ್ಥಾನ ಅಂತ ಹುಡ್ಕೊಂಡು ಬರೋಕ್ಕೆ ಶುರುವಾದರು. ಅದು ಬಂದಂಗೆಲ್ಲ ನಾವು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಮಾಡ್ಕೊಂಡು ದೇವಸ್ಥಾನನೂ ಸ್ವಲ್ಪ ಮುಂಚೆ ಎಲ್ಲ ಸ್ವಲ್ಪ ಶಿಥಿಲವಾಗಿತ್ತು. ಅದನ್ನು ಪುರಾತನ ದೇವಸ್ಥಾನ ಇದು, ಸುಮಾರು ಒಂದು ನಾನ್ನೂರಿಂದ ಐನೂರು ವರ್ಷ ಇತಿಹಾಸ ಇದೆ ಇದಕ್ಕೆ. ನಮಗೆ ದೊಡ್ಡವರು ಹೇಳಿರೋ ಪ್ರಕಾರ, ಯಾವುದೇ ದಾಖಲೆಗಳಿಲ್ಲ ನಮ್ಮಲ್ಲಿ, ಆದರೆ ದೊಡ್ಡವರು ಹೇಳಿರೋ ಪ್ರಕಾರ ಒಂದು ಸುಮಾರು ಒಂದು ದೊಡ್ಡಬಳ್ಳಾಪುರದಲ್ಲಿರೋದು ತೂಬಗೆರೆದು ಇದು ಒಂದೇ ವಂಶದವರೇ ಕಟ್ಟಿರೋದು ಅಂತ ನಮಗೆ ಹಿರಿಯರು ಹೇಳಿರೋದು. ಆದ್ದರಿಂದ ಅದನ್ನು ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಇಂಪ್ರೂವ್ ಆಗಬೇಕು ದೇವಸ್ಥಾನ ತುಂಬ. ಯಾಕೆಂದರೆ ನಾವು ಊರಲ್ಲಿ ಎಲ್ಲ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ವೈಕುಂಠ ಏಕಾದಶಿ ಅಂದ್ಬಿಟ್ಟು ನಮ್ಮ ಹರೀಶ್ ಅವರು ಮುಂದೆ ನಿಂತ್ಕೊಂಡು ಒಂದು ನಾಲ್ಕು ವರ್ಷದಿಂದ ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ತಾಯಿದ್ವಿ. ಅದನ್ನು ವರ್ಷ ವರ್ಷವೂ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ತಾಯಿದ್ದೀವಿ. ಭಕ್ತಾದಿಗಳು ಎಲ್ಲರೂ ಬಂದು ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಿ ದರ್ಶನ ಪಡ್ಕೊಂಡು ಕ್ಲೀನಾಗಿ ಸಾಲು ಸಾಲಲ್ಲಿ ನಿಂತು ಎಲ್ಲರೂ ಕ್ರೌಡ್ ಮಾಡದಿರಂಗೆ ತೀರ್ಥ ಪ್ರಸಾದ ತೊಗೊಂಡು ದರ್ಶನ ಮಾಡ್ಕೊಂಡು ತೀರ್ಥ ಪ್ರಸಾದ ತೊಗೊಂಡು ಎಲ್ಲ ದರ್ಶನ ಮಾಡ್ಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ನಾವು ನಿಮ್ಮ ಮುಖಾಂತರ ಎಲ್ಲ ಕೇಳ್ಕೊತೀವಿ. ಶ್ರೀನಿವಾಸ ರೆಡ್ಡಿ ಅಂತ ಕೊಡ್ರಿ.
ನಾವು ಸುರೇಶ್ ಅಂತ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಇದು ವಡ್ರಳ್ಳಿಯಲ್ಲಿ ಸುಮಾರು ಎಂಟು ವರ್ಷದಿಂದ ಮಾಡ್ತಾಯಿದ್ದೀವಿ. ಆದರೆ ವಿಜೃಂಭಣೆಯಿಂದ ಮಾಡ್ತಾ ಇರೋದು ಇದು ಆರನೇ ವರ್ಷ. ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರೋದು ಅಂದರೆ ದೊಡ್ಡಬಳ್ಳಾಪುರ, ವಡ್ರಳ್ಳಿ, ತೂಬಗೆರೆ. ಅದರಲ್ಲೂ ನಮ್ಮ ವಡ್ರಳ್ಳಿಯಲ್ಲಿ ತುಂಬ ಇತಿಹಾಸ ಇದೆ. ಈ ಪುರಾತನ ಕಾಲ ಈ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮಾಡಿದ್ರು ಅಂದರೆ ಇದಕ್ಕೊಂದು ಗುಂಡುತೋಪು ಮತ್ತು ಕಲ್ಯಾಣಿ ಎಲ್ಲ ಕಡೆ ದೊಡ್ಡಬಳ್ಳಾಪುರ, ತೂಬಗೆರೆ, ವಡ್ರಳ್ಳಿ ಇಷ್ಟು ಕಡೆಯೂ ಇದೇ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ಈಗಾಗಲೇ ಸುಮಾರು ಲಾಸ್ಟ್ ಟೈಮೇ ಒಂದು ಐದು ಸಾವಿರ ಜನ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡೋಗಿದ್ದಾರೆ. ಈ ಸರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ದರ್ಶನ ಹಂಗೆ ಮಾಡಿದ್ದೀವಿ. ಅದಕ್ಕೆ ತಕ್ಕನಂಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಮತ್ತು ಇಲ್ಲಿ ನಮ್ಮ ಶಾಸಕರು ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟ್ರುಗಳು ಇವರೆಲ್ಲ ಮತ್ತು ಎಲ್ಲ ಇದು ಮಾಡಿದ್ದಾರೆ. ಅವ್ರ ಮುಖಾಂತರ ನಾವಿಲ್ಲಿ ತುಂಬ ಗ್ರ್ಯಾಂಡಾಗೆ ಮಾಡ್ತಾಯಿದ್ದೀವಿ. ಮತ್ತು ಪ್ರಸಾದ ವಿನಿಯೋಗ ಇರುತ್ತೆ. ಯಾರಿಗೆ ತೊಂದರೆ ತಕರಾರು ಇಲ್ದಿರೆ ನೀಟಾಗಿ ನಡ್ಕೊಂಡು ಹೋಗ್ತಾಯಿದೆ. ಇದು ಇನ್ನೂ ವಿಜೃಂಭಣೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಾಗುತ್ತೆ, ಇದಕ್ಕಿಂತ ಚೆನ್ನಾಗಾಗುತ್ತೆ. ಇಷ್ಟು ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.